Karwar ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ Hubballi - Ankola ರೈಲು ಮಾರ್ಗ ಕುರಿತ ಕೇಂದ್ರ ಉನ್ನತಾಧಿಕಾರ ಸಮಿತಿ ನಡೆಸಿ ಮಾಜಿ ಜನಪ್ರತಿನಿಧಿಗಳು ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು, ರೈಲ್ವೆ ಹೋರಾಟ ಸಮಿತಿಯವರು ಸೇರಿದಂತೆ ಎಲ್ಲರೂ ಪಕ್ಷಾತೀತವಾಗಿ Hubballi - Ankola ರೈಲ್ವೆ ಮಾರ್ಗ ಆಗಲೇಬೇಕೆಂದು ಹಕ್ಕೊತ್ತಾಯ ಮಂಡಿಸಿದರು. ಆರಂಭದಲ್ಲಿ ಕೇಂದ್ರ ಉನ್ನತಾಧಿಕಾರ ಸಮಿತಿ ಅಧ್ಯಕ್ಷ, ಕೇಂದ್ರ ಸರ್ಕಾರದ ಅರಣ್ಯ ಪರಿಸರ ಸಚಿವಾಲಯದ ಡಿಐಜಿ ರಾಕೇಶ್ ಜಗಾನಿಯಾ ಮಾತನಾಡಿ, ಸಮಿತಿಯ ಸಾರ್ವಜನಿಕ ಅಹವಾಲು ಸಭೆಯ ಉದ್ದೇಶ ವಿವರಿಸಿ, ಈ ಯೋಜನೆ ಕಾಳಿಹುಲಿ ಧಾಮದ ಯೋಜನೆ ಹತ್ತಿರದಲ್ಲಿ ಹಾದು ಹೋಗೋದ್ರಿಂದ ಈ ಯೋಜನೆಯಿಂದ ವನ್ಯಜೀವಿಗಳ ಮೇಲೆ ಯಾವ ಪರಿಣಾಮ ಆಗುತ್ತದೆ ಎಂದು ಪರಿಶೀಲನೆ ಮಾಡಿ ವರದಿ ಒಪ್ಪಿಸೋದು ಸಮಿತಿಯ ಜವಾಬ್ದಾರಿಯಾಗಿದೆ. ರಾಜ್ಯ ವನ್ಯಜೀವಿ ಮಂಡಳಿ ನೀಡಿರುವಂತಹ ಶಿಫಾರಸುಗಳಿಗೆ ಇದರ ಬಗ್ಗೆ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ತನ್ನದೇ ಆದ ಅಭಿಪ್ರಾಯಕ್ಕೆ ಬರಬೇಕೆಂದು ಹೇಳಿ ಉಚ್ಚ ನ್ಯಾಯಾಲಯ ನಿರ್ದೇಶನ ನೀಡಿದೆ. ಅದರ ಪ್ರಕಾರ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಸಮಿತಿ ರಚನೆ ಮಾಡಿ ಕಳಿಸಿದೆ. ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ತನ್ನದೇ ಆದ ನಿಲುವನ್ನ ತೆಗೆದುಕೊಂಡು ಅದನ್ನ ನಂತರ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಒಪ್ಪಿಸಲಾಗುತ್ತದೆ ಎಂದು ವಿವರಿಸಿದರು. ಆರಂಭದಲ್ಲಿ ಮಾತನಾಡಿದ ಸಚಿವ ಶಿವರಾಂ ಹೆಬ್ಬಾರ್, ಮಹಾರಾಷ್ಟ್ರ, ಗುಜರಾತ್, ಕೊಡಗು, ಮಂಗಳೂರಿನ ಘಟ್ಟ ಪ್ರದೇಶದಲ್ಲಿ ರೈಲು ಸಂಚರಿಸುತ್ತಿದೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಏಕೆ ವಿರೋಧ ಮಾಡಲಾಗ್ತಿದೆ ಎಂದು ಪ್ರಶ್ನಿಸಿದರು. ಎಲ್ಲಿಯವರೆಗೆ ಉತ್ತರ ಕರ್ನಾಟಕ ಉತ್ತರ ಕನ್ನಡದೊಂದಿಗೆ ಜೋಡಣೆಯಾಗೋದಿಲ್ವೋ ಅಲ್ಲಿಯವರೆಗೆ ಅಭಿವೃದ್ಧಿ ಸಾಧ್ಯವಿಲ್ಲ ಎಂದರು.
ಅಂತಿಮವಾಗಿ ಡೆಲ್ಲಿಗೆ ಹೋದ್ಮೇಲೆ ಅವರಿಗೆ ಯಾವ ಕಮಿಟಿ ನೇಮಿಸಿದೆಯೋ ನಮ್ಮೆಲ್ಲರ ಅಭಿಪ್ರಾಯವನ್ನ ಮತ್ತು ಅವರು ಮೂರು ದಿವಸಗಳ ಪ್ರವಾಸ ತಮ್ಮ ಅನುಭವವನ್ನ ಇದಿಷ್ಟನ್ನು ಕೊಡ್ತಾರೆ. ನಮ್ಮ ವಿನಂತಿ ಅವ್ರ ಕಡೆ ಮಾಡಬೇಕಾಗಿದ್ದಿಷ್ಟು, ಯಾರು ಮಾತಾಡಬೇಕು ಅಂತ ದಿಕ್ಕಿ ಮಾಡಿ ಎಲ್ಲ ಜನಕ್ಕೂ ಒಂದೇ ಸಲ ಬರ್ಲಿಕ್ಕೆ ಸಾಧ್ಯ ಇಲ್ಲದೆ ಹೋದಂತ ಕಾರಣಕ್ಕಾಗಿ ಎರಡು ಮೂರು ಬ್ಯಾಚ್ ನಲ್ಲಿ ಒಂದೊಂದು ನೂರು ಜನ ಆಗಿರ್ಬೋದು, ಬ್ಯಾಚ್ ನಲ್ಲಿ ಬಂದು ಅಭಿಪ್ರಾಯದ ಪತ್ರವನ್ನ ಕೊಡಬೇಕು. ಯಾರಾದ್ರೂ ಒಬ್ಬ ನಿಮ್ಮ ಪ್ರಮುಖ ಮಾತನಾಡ್ತಿದ್ರೆ ಎರಡೇ ಮಿನಿಟ್ ನಲ್ಲಿ ತಮ್ಮ ಅಭಿಪ್ರಾಯವನ್ನ ಈ ಜಿಲ್ಲೆಗೆ ಅವಶ್ಯಕತೆಯನ್ನ ಹೇಳಿ. ನಮ್ಮ ಇದರಲ್ಲಿ ಹಿಯರಿಂಗ್ ನಲ್ಲಿ ಇವತ್ತು ಬಂದಂತ ಐನೂರು ಜನ ಸಾವಿರ ಜನರಲ್ಲೂ ಕೂಡ ಒಂದೇ ಅಭಿಪ್ರಾಯ ಇದೆ. ಎಲ್ಲ ಅಭಿಪ್ರಾಯಗಳು ನಮ್ಮ ಅಂಕೋಲಾ ಹುಬ್ಳಿ ಉತ್ತರ ಕನ್ನಡ ಸೇರ್ಪಡೆ ಆಗಲೇಬೇಕು, ಅಂಕೋಲಾ ಹುಬ್ಳಿ ಟ್ರೈನ್ ಮಾಡಬೇಕು, ಇದು ನಮ್ಮೆಲ್ಲ ಅಭಿಪ್ರಾಯ. ಹಾಗಾಗಿ ದಯವಿಟ್ಟು ಬಂದಂತ ಹೊರಗಡೆಯಿಂದ ಬಂದಂತವ್ರಿಗೆ ಎಲ್ಲೂ ಕೂಡ ನಮ್ಮ ನಡವಳಿಕೆಯಿಂದ ಮಾನಸಿಕವಾಗಿ ನೋವಾಗುವಂತ ಪರಿಸ್ಥಿತಿಯನ್ನು ದಯವಿಟ್ಟು ನಾವು ಯಾವ ನಿರ್ಮಾಣ ಮಾಡಬಾರದು. ಅವ್ರ ಪೆನ್ನಲ್ಲಿ ನಮ್ಮ ಜಿಲ್ಲೆಯ ಈ ಯೋಜನೆಗೆ ಒಂದು ಸಕಾರಾತ್ಮಕವಾದಂತ ಪೆನ್ನಲ್ಲಿ ಬರೀತಕ್ಕಂತ ಒಂದು ವಾತಾವರಣವನ್ನ ನಿರ್ಮಾಣ ಮಾಡಬೇಕಂತ ಬಹಳ ಜವಾಬ್ದಾರಿ ಜಾಗದಲ್ಲಿ ನಾವಿದ್ದೇವೆ. ಇಷ್ಟು ವರ್ಷಗಳ ನಂತರ ಈ ಕನಸು ನನಸಾಗ್ತಕ್ಕಂಥ ಕಾಲ ಬಂದಿದೆ. ಅಂತಿಮವಾಗಿ ಇವರಿಗೆ ನಿರ್ಣಯ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ ಅಧಿಕಾರ ಕೊಟ್ಟಿದೆ. ಹಾಗಾಗಿ ಅವರನ್ನ ಬಹಳ ತಾಳ್ಮೆಯಿಂದ, ಬಹಳ ಪ್ರೀತಿಯಿಂದ, ಬಹಳ ಜಾಣ್ಮೆಯಿಂದ, ನಾವು ಉತ್ತರ ಕನ್ನಡ ಜಿಲ್ಲೆ ಜನ ತಾಳ್ಮೆಗಿಂತ ಹೆಚ್ಚು ಜಾಣ್ಮೆಯನ್ನ ಪ್ರದರ್ಶಿಸಲೇಬೇಕಾದಂತ ಜನ ನಾವು. ಹಾಗಾಗಿ ನಮ್ಮ ಜಾಣ್ಮೆ ಮತ್ತು ತಾಳ್ಮೆ ಎರಡರಿಂದ ಯುದ್ಧದಲ್ಲಿ ನಾವು ಗೆಲ್ಲಬೇಕಾಗಿದೆ. ಆ ಸಂಯಮವನ್ನ ತಾವೆಲ್ಲರೂ ತೋರಿಸಬೇಕು ಅಂತೇಳಿ ಕೈ ಮುಗಿದು ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೇನೆ. ಅನೇಕ ವೈಚಾರಿಕ ಸಂಘಟನೆಗಳಿದೆ, ಅನೇಕ ಜನಪ್ರತಿನಿಧಿಗಳಿದ್ದೇವೆ.
ಈ ಎಲ್ಲ ಅಭಿಪ್ರಾಯ ಕೂಡ ಒಂದೇ ಒಂದು ಎಲ್ಲ ಅಭಿಪ್ರಾಯ ಕೂಡ ಹುಬ್ಳಿ ಟ್ರೈನ್ ಆಗಬೇಕು.
ಸಭೆಯಲ್ಲಿ ಮಾತನಾಡಿದ ಶಾಸಕಿ ರೂಪಾಲಿ ನಾಯ್ಕ್, Hubballi - Ankola ರೈಲ್ವೆ ಮಾರ್ಗ ಯೋಜನೆ ಆಗಲೇಬೇಕಿದೆ ಎಂದರು. ಈ ರೈಲು ಮಾರ್ಗ ನಿರ್ಮಾಣ ಮಾಡುವ ಮೂಲಕ ಕೈಗಾರಿಕೆಗಳು ಬರಲಿವೆ, ಯುವ ಜನತೆಗೆ ಉದ್ಯೋಗಾವಕಾಶ ದೊರೆಯಲಿದೆ, ಕರಾವಳಿಯಿಂದ ರಾಜಧಾನಿಗೆ ನೇರ ಸಂಪರ್ಕ ಕಲ್ಪಿತವಾಗಲಿದೆ ಎಂದರು.
हमको ये रेलवे कैसा भी करके, हमको पता नहीं, हमको मालूम है अभी एनिमल्स के लिए आप लोग जो बना रहे हैं उतना उतना दिक्कत तो नहीं हो जाएगा, उतना लॉस तो नहीं हो जाएगा। अभी नया टेक्नोलॉजी क्या क्या आता है उसके प्रकार से हमको ये Hubballi - Ankola रेल बना के दे दीजिए सर। और ज्यादा से ज्यादा मैंने अमित शाह जी को भी इसमें है, अमित शाह जी को भी लेटर लिखा है, जोशी सर को भी दे दिया है। लास्ट टाइम अमित शाह सर से एक लेटर भी हमको आया है लास्ट लास्ट टाइम में। बाद में येडियूरप्पा जी लास्ट टाइम से इधर स्टेट से लास्ट सीएम थे, लास्ट टाइम उनका एक कमेटी से लेटर जा, जाने के टाइम में वो भी लास्ट टाइम हुआ है सर। और ये कि मैं विनती करती हूँ हमारा ये रेलवे का करवा दीजिए। और मुझे ये पॉजिटिव पॉजिटिव थिंक आ रहा है क्योंकि आपको मुझे ऐसा लग रहा है ये ग्रीन सिग्नल है, आप करेंगे करके जरूर आप कर दीजिए करके मैं रिक्वेस्ट करती हूँ, आपको प्रार्थना करती हूँ।
ಸರ್ವೆ ಪ್ರಕಾರ ಒಂದೂವರೆ ಲಕ್ಷ ಮರಗಳನ್ನ ಕಡಿಯಲಾಗುತ್ತದೆ ಎಂಬ ಮಾಹಿತಿ ಇದೆ. ಆದರೆ ಕಳೆದ ನೂರ ಐವತ್ತು ವರ್ಷಗಳಿಂದ ಯಲ್ಲಾಪುರ, ಅರೆಬೈಲ್ಘಟ್ಟ, ಕಲಘಟಗಿ ಮುಂತಾದ ಅರಣ್ಯದಲ್ಲಿ ಮರಗಳನ್ನ ಕತ್ತರಿಸಿ ಸಾಗುವಾನಿ ಮರಗಳನ್ನ ನೆಡಲಾಗಿದೆ. ಪ್ಲಾಂಟೇಶನ್ ಮಾಡಿದ ಮರಗಳನ್ನ ಕತ್ತರಿಸಲು ಅವಕಾಶವಿದೆ. ಇವತ್ತಲ್ಲ ನಾಳೆ ಪ್ಲಾಂಟೇಶನ್ ಮಾಡಿದ ಮರಗಳನ್ನ ಕತ್ತರಿಸಲಾಗುತ್ತದೆ. ರೈಲ್ವೆ ಮಾರ್ಗ ನಿರ್ಮಾಣ ಮಾಡದೇ ಇದ್ರೂ ಪ್ಲಾಂಟೇಶನ್ ಮಾಡಿದ ಮರಗಳು ಕತ್ತರಿಸಲ್ಪಡುತ್ತಲಿವೆ ಎಂದು ಅರಣ್ಯ ಇಲಾಖೆಯವರು ಮಾಹಿತಿ ನೀಡಬೇಕೆಂದು ಪರಿಸರ ವಿಜ್ಞಾನಿ ಡಾಕ್ಟರ್ ಸುಭಾಷ್ ಚಂದ್ರ ಆಗ್ರಹಿಸಿದರು. ಎನ್ವಿರಾನ್ಮೆಂಟಲ್ ಎಫೆಕ್ಟ್ ಬಗ್ಗೆ ವರದಿ ನೀಡುವಾಗ ಪ್ಲಾಂಟೇಶನ್ ಮಾಡಲಾದ ಮರಗಳ ಸಂಖ್ಯೆಯನ್ನ ಕೈಬಿಡಬೇಕು. ಸರ್ವೆ ಮಾಡಲಾದ ನೂರ ಮೂವತ್ತು ಕಿಲೋಮೀಟರ್ನಲ್ಲಿ ಸುಮಾರು ಜಿಲ್ಲೆಯ ಮೂವತ್ತು ಕಿಲೋಮೀಟರ್ನಲ್ಲಿ ಹಾಗೂ ಕಲಘಟಗಿ ಬಳಿ ಸುಮಾರು ಹತ್ತು ಕಿಲೋಮೀಟರ್ ದಟ್ಟ ಅರಣ್ಯಗಳೇ ಇಲ್ಲ, ಕುರುಚಲು ಗಿಡಗಳೇ ಜಾಸ್ತಿ ಇದೆ ಎಂದು ಸಭೆಯ ಗಮನ ಸೆಳೆದರು. ಭವಿಷ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಪರಿಸರವನ್ನ ಉಳಿಕೊಂಡೇ Hubballi - Ankola ರೈಲ್ವೆ ಮಾರ್ಗ ನಿರ್ಮಾಣ ಮಾಡಲಾಗಿದೆ ಎಂದರು. ಪ್ರಾಸ್ತಾವಿಕ Hubballi - Ankola ರೈಲ್ವೆಯಿಂದ ಅರಣ್ಯ ಮತ್ತು ಅರಣ್ಯ ಜೀವಿಗಳಿಗೆ ತೊಂದರೆಯಾಗುತ್ತದೆ ಎಂಬ ಪರಿಸರವಾದಿಗಳ ವಾದವನ್ನ ತಳ್ಳಿಹಾಕಿದ ಮಾಜಿ ಶಾಸಕ ಸತೀಶ್ ಸೈಲ್, ಕೊಂಕಣ ರೈಲ್ವೆ ಗೋವಾದ ಕೋತಿಗಾಂವ್ ಹುಲಿ ಸಂರಕ್ಷಣಾ ಕೇಂದ್ರ, ಕಾಳಿ ಹುಲಿ ಸಂರಕ್ಷಣಾ ಕೇಂದ್ರ ಮಧ್ಯದಿಂದ ಹಾದು ಹೋಗಿದ್ದು, ಇದರಿಂದ ಅರಣ್ಯ ಜೀವಿಗಳಿಗೆ ತೊಂದರೆಯಾಗಿಲ್ಲ. ಕೈಗಾ ಅಣುಸ್ಥಾವರದ ನಾಲ್ಕು ಘಟಕಗಳನ್ನು ಸ್ಥಾಪಿಸುವಾಗ ಯಾವುದೇ ರೀತಿಯಲ್ಲಿ ವನ್ಯಜೀವಿಗಳಿಗೆ ತೊಂದರೆಯಾಗಿಲ್ಲ ಎಂದು ಪರಿಗಣಿಸಿ ಐದು ಮತ್ತು ಆರನೇ ಘಟಕಕ್ಕೂ ಅರಣ್ಯ ವನ್ಯಜೀವಿ ಇಲಾಖೆ ಮತ್ತು ಪರಿಸರ ಇಲಾಖೆ ಪರವಾನಗಿ ನೀಡಬಹುದಾದರೆ Hubballi - Ankola ರೈಲ್ವೆ ಯೋಜನೆಗೆ ಯಾಕೆ ಪರವಾನಗಿ ನೀಡಬಾರದೆಂಬ ಪ್ರಶ್ನೆ ಎತ್ತಿದ್ರು.
Given for the national uh, project, okay, and nobody is considering them because we cannot go there. They are doing fifth and sixth point. We have objected, but there was no uh, This thing. But likewise, if Kaiga is running, why this particular small stretch of eight to ten kilometers is harder for uh, our uh, district? Ankola Railway. It is actually essential, sir, and there are a few lacunas which I want to explain myself for within two minutes, sir. Sir, if you consider now this Konkan Railway, Konkan Railway is coming from Go, Mumbai to Ernakulam this side, and it is passing through Cotigao Wildlife as well as Anshi National Park, as well as there is no absolutely no problem, it is going on. Likewise, parity wise, if you can consider this, it is well and good, because for Uttar Kannada there is no other alternate to connect this Uttar Kannada for uh, this uh, Southern Railway. And it is very, uh, this thing, you can make the study on this Cotigao also. From the towards here, if you consider Kali River, totally both the side forest has been developed one is to four time, no plantation has been cut as to date. No plantation has been cut. It is growing on, growing on, one is to four time forest is developed.
ಈ ಸಭೆಯಲ್ಲಿ ಕೇಂದ್ರ ಸಮಿತಿಯ ಸದಸ್ಯರಾದ doctor H A Singh, Vijay Kumar Bhogi, Rajesh Jagania, Rakesh Jagania, professor Sukumar, professor Nagesh Iyer, doctor G V Gopi, doctor T N Manohar, doctor Rajendra Kumar, railway ಇಲಾಖೆಯ ವಿಜಯ್ ಕೇಟಕೆ, ಅಜಯ್, ದಿನೇಶ್, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಪೆನ್ನೇಕರ್, ಕೆನರಾ ವಿಭಾಗದ ಸಿಸಿಎಫ್ ವಸಂತ್ ರೆಡ್ಡಿ, ಯಲ್ಲಾಪುರ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸುನಂದಾ ದಾಸ್, ಪಶ್ಚಿಮ ಘಟ್ಟ ಸಂರಕ್ಷಣಾ ಕಾರ್ಯಪಡೆಯ ಸಮಿತಿ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಅಂಕೋಲಾ ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಹಾಗೂ ರೈಲ್ವೆ ಹೋರಾಟ ಸಮಿತಿಯ ಅಧ್ಯಕ್ಷ ರಮಾನಂದ್ ನಾಯಕ್ ಮತ್ತು ಪದಾಧಿಕಾರಿಗಳು, ರೈಲ್ವೆ ಸೇವಾ ಸಮಿತಿಯ ರಾಜೀವ್ ಗಾಂವ್ಕರ್, ಜಾರ್ಜ್ ಫರ್ನಾಂಡಿಸ್, ಡಾಕ್ಟರ್ ಮಹೇಶ್ ಗೋಳಿಕಟ್ಟಿ, ಕಾರವಾರ ವಕೀಲ ಸಂಘದವರು ಸೇರಿದಂತೆ ಹಲವು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಇದ್ದರು. ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್, ಉತ್ತರ ಕನ್ನಡ ರೈಲ್ವೆ ಸೇವಾ ಸಮಿತಿ ಪರವಾಗಿ ಜಾರ್ಜ್ ಫರ್ನಾಂಡಿಸ್, ನ್ಯಾಯವಾದಿ ಅಕ್ಷಯ್ ಕೊಲ್ಲೆ, ರೈಲ್ವೆ ಹೋರಾಟ ಸಮಿತಿ ಪರವಾಗಿ ರಮಾನಂದ್ ನಾಯಕ್, ಯಲ್ಲಾಪುರ ತಾಲೂಕು ರೈಲು ಹೋರಾಟಗಾರರ ಸಂಘದ ಅಧ್ಯಕ್ಷ ರಾಮು ನಾಯ್ಕ್, ಮೀನುಗಾರ ಮುಖಂಡ ಗಣಪತಿ ಮಾಂಗ್ರೆ, ಪತ್ರಕರ್ತ ಸಂಘದ ಅಧ್ಯಕ್ಷ ಟಿಬಿ ಹರಿಕಾಂತ್ ಮತ್ತು ಇತರರು Hubballi - Ankola ರೈಲು ಮಾರ್ಗ ಆಗಲೇಬೇಕೆಂದು ಆಗ್ರಹಿಸಿ ಮಾತನಾಡಿದರು. ಹಲವು ಸಂಘಟನೆಯವರು ಈ ಬಗ್ಗೆ ಲಿಖಿತ ಮನವಿ ಸಲ್ಲಿಸಿದರು.
एक साल को लाखों बच्चे डिग्री होके बाहर पढ़ते, लेकिन उनके लिए जॉब एम्प्लॉयमेंट का कुछ ये नहीं है। दांडेली में एक पेपर मिल है, पेपर इंडस्ट्री, और इधर एक सोलर केमिकल का इंडस्ट्री, वो दो छोड़ के इधर कुछ भी नहीं है। उनको किधर है करना? हुबली में इन्फोसिस आया है, अभी यूनिवर्सिटी नहीं है हमारा इधर, यूनिवर्सिटी है, आई I T ऐसा कॉलेज भी वहां पर है। बच्चे किधर जाने का सर? सब बेंगलोर और बॉम्बे और दूसरा जगह जाके इधर उनका ये है ना सीनियर सिटीजन हो, पिताजी उनका पालक लोग, उनको क्या करने का? ये सब बहुत मुश्किल है, उनको सेवा करने वाला नहीं है उनको।
ಹತ್ತು ವರ್ಷದ ಹಿಂದೆ ಅಭಿವೃದ್ಧಿಯಲ್ಲಿ ಇದೆ ಅಂತ ಕಾಣಿಸ್ತಾ ಇದೆ. ಈ ಒಂದು ರೈಲ್ವೆ ಆದ್ರೆ ಈ ಹತ್ತು ವರ್ಷದ ಅವಧಿ ನಮ್ಗೆ ಈ ಅಭಿವೃದ್ಧಿ ಮುಂದಾಳ ಆಗ್ತದೆ ಅಂತ ನಾನು ಬಯಸ್ತೇನೆ.
ಈಗ ಇಲ್ಲಿ ಆ, ಯಾರು ಪರಿಸರದ ಪರವಾಗಿ ಏನು ತಕರಾರು ಹಾಕ್ತಾ ಇದ್ದಾರೆ ಅವರು ಈ ಜಿಲ್ಲೆಯವರಲ್ಲ, ಎಲ್ಲಿಯೋ ದೂರದಲ್ಲಿ ಬಂದಿರೋ ಪರಿಸರಕ್ಕೆ ಕಂಪ್ಲೇಂಟ್ ಹಾಕ್ತಾ ಇದ್ದಾರೆ. ವಾಸ್ತವವಾಗಿ ಅಂಕೋಲಾ ಮತ್ತು ಹುಬ್ಬಳ್ಳಿಯ ರಸ್ತೆ ಮಾರ್ಗದಲ್ಲಿ ನಿತ್ಯ ಎಷ್ಟು ಜನ ಸಾಯ್ತಾ ಇದ್ದಾರೆ ಅದನ್ನ ಲೆಕ್ಕ ತಗೋಬೇಕು. ಯಾಕಂದ್ರೆ ದಿನ ಆಕ್ಸಿಡೆಂಟ್ ಆಗ್ತಾ ಇದೆ, ಜನ ಸಾಯ್ತಾ ಇದ್ದಾರೆ, ಅದ್ರ ಬಗ್ಗೆ ಯಾರು ಲೆಕ್ಕ ತಗೊಳ್ತಾ ಇಲ್ಲ. ರೈಲ್ವೆ ಮಾರ್ಗ ಆದ್ರೆ ಇದಿಷ್ಟು ಪ್ರಾಣಿಗಳು ಸಾಯ್ತದೆ ಹೇಳೋದು ಒಂದು ಲೆಕ್ಕಾಚಾರ ಇದೆ. ಮನುಷ್ಯನ ಜೀವಕ್ಕಿಂತಲೂ ಪ್ರಾಣಿಗಳಿಗೆ ಮಹತ್ವ ಕೊಟ್ಟ ಈ ಪರಿಸರವಾದಿಗಳು ಯೋಜನೆ ತರೀತಾ ಇದ್ದಾರೆ. ಒಂದು ವಿನಂತಿ ನಮ್ದು ಏನಂತ ಅಂದ್ರೆ, ದಯವಿಟ್ಟು ಯೋಜನೆಗಳನ್ನು ಸಾಕಾರಗೊಳ್ಬೇಕಂತ ನಮ್ಮ ವಿನಂತಿ.
ನಾರಿಯರ ಸೊಬಗಿಗೆ ನವರಂಗು, ಮಹಿಳೆಯರ ಪಾಲಿಗೆ ನವರಾತ್ರಿ ಎಂದರೆ ಸಂಭ್ರಮ. ಒಂಬತ್ತು ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ಸಂತೋಷ ಸಂಭ್ರಮಿಸುವ ಪರಿಯೇ ವಿಶಿಷ್ಟ. ಇಂತಹ ಸಂಭ್ರಮವನ್ನ ಹಂಚಿಕೊಳ್ಳಲು karavali munjavu digital ಮಹಿಳೆಯರಿಗೆ ವೇದಿಕೆಯನ್ನ ನೀಡುತ್ತಿದೆ.
ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕಿನಿಂದ ಅಕ್ಟೋಬರ್ ನಾಲ್ಕರವರೆಗೆ ನವಬಣ್ಣಗಳ ವಿಡಿಯೋ ಸಡಗರ ಆರಂಭವಾಗ್ತಿದೆ. ಹೀಗಾಗಿ ನವದಿನಗಳ ನವರಂಗಿನಲ್ಲಿ ಸಂಭ್ರಮಿಸುವ ನಿಮ್ಮ ವಿಡಿಯೋ ತೆಗೆದು ನಮಗೆ ಕಳುಹಿಸಿದ್ರೆ ಅದನ್ನ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. ಒಂಬತ್ತು ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ತಮ್ಮ ಸಂಭ್ರಮವನ್ನ ನಮ್ಮ ಜೊತೆ ಹಂಚಿಕೊಳ್ಳುವ ಮೂಲಕ ಹಬ್ಬದ ಸಂಭ್ರಮವನ್ನ ಇನ್ನಷ್ಟು ಎತ್ತರಕ್ಕೆ ಏರಿಸಿ. ಯಾವ್ಯಾವ ದಿನದಂದು ಯಾವ್ಯಾವ ಸೀರೆ ಎನ್ನುವ ಬಗ್ಗೆ ಮಾಹಿತಿ ಇಲ್ಲಿದೆ.
ರಂಗು ರಂಗಿನ ಧಿರಿಸಿನಲ್ಲಿ ಖುಷಿ ಪಡಿ, ನಿಮ್ಮ ಖುಷಿಯನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ಪ್ರತಿದಿನವೂ ಅತ್ಯುತ್ತಮ ಮೂರು ವಿಡಿಯೋಗಳಿಗೆ ಗಿಫ್ಟ್ ಹ್ಯಾಂಪರ್ ಅನ್ನ ಕರ್ವರ ಕುಟಿನೋ ರಸ್ತೆಯ Bhuvana beauty parlour and fish ಸ್ಪಾನವರು ಪ್ರಾಯೋಜಿಸಲಿದ್ದಾರೆ. ಇನ್ನೇಕೆ ತಡ, ಬಣ್ಣದ ಸೀರೆ, ಮೊಬೈಲ್ ರೆಡಿ ಇಟ್ಟುಕೊಳ್ಳಿ. ನಿಮ್ಮ ತಂಡದವರಿಗೆ ಮಾಹಿತಿ ನೀಡಿ, ನಿಮ್ಮ ವಿಡಿಯೋವನ್ನ ನಮಗೆ ಕಳುಹಿಸಿ.
ನಿಮ್ಮ ವಿಡಿಯೋ ನಮಗೆ ಕಳುಹಿಸಿ. ನಿಮ್ಮ ಕಲರ್ಫುಲ್ ವಿಡಿಯೋ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ವೀಕ್ಷಿಸಿ.
Bhuvana ladies beauty parlour and fish spa, Coutinho road, Karwar. Specialist in all type of skin care, hair care, makeup and mehndi work. ಪ್ರತಿಯೊಬ್ಬ ಮಹಿಳೆಯರಿಗೆ ತಾವು ಸುಂದರವಾಗಿ ಕಾಣಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ನಿಮ್ಮ ಸುಂದರ ಕನಸಿಗೆ ಸೌಂದರ್ಯದ ಟಚ್ ನೀಡಲು Bhuvana ladies beauty parlour and fish ಸ್ಪಾಗೆ ಭೇಟಿ ನೀಡಿ. ನಮ್ಮಲ್ಲಿ facial, bleach, wax, manicure, pedicure, hand cleanup, fish spa, hair spa, hair smoothing, full body bleach, full body wax, bridal makeup, non bridal makeup, bridal ಪ್ಯಾಕೇಜ್ಗಳನ್ನು ಮಾಡಿಕೊಡಲಾಗುವುದು. ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೇಕಪ್ನಲ್ಲಿ ಅನುಭವಿ ಪರಿಣಿತರಿಂದ ವೃತ್ತಿಪರ ಸೇವೆ. ಒಮ್ಮೆ ಭೇಟಿ ನೀಡಿ ನಿಮ್ಮ ಕನಸಿನ ಸೌಂದರ್ಯ ಸಾಕಾರಗೊಳಿಸಿಕೊಳ್ಳಿ.
K S R T C bus stand ಸಮೀಪ, ಕುಟಿನೋ ರೋಡ್, ಕಾರವಾರ. ಮೊಬೈಲ್ ಸಂಖ್ಯೆ double nine seven two seven six four double six two.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
ಮೂರು ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
ಇಪ್ಪತ್ತು ಫೀಟ್ ಅಥವಾ ಆರು ಮೀಟರ್ ಅಗಲವಾದ ರಸ್ತೆ ಹೊಂದಿರುವ ಎರಡು ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಐದು ಆರು ಸೊನ್ನೆ ನಾಲ್ಕು ಒಂಬತ್ತು.
Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.